ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಸದ್ಯ ನಮ್ಮ ರಾಜ್ಯದಲ್ಲಿ ಮೀಸಲಾತಿ ವಿಚಾರವಾಗಿ ಹೈಕೋರ್ಟಲ್ಲಿ ಕೇಸ್ ನಡೀತಾ ಇರುವಂಥದ್ದು ನಿಮ್ಗೆ ಗೊತ್ತಿದೆ. ಅದು ಕೂಡ ನೇಮಕಾತಿ ಮತ್ತು ಬೇರೆ ಬೇರೆ ವಿಚಾರಗಳಿಗೆಲ್ಲವಕ್ಕೂ ಕೂಡ ಮುಂದೆ ಸಮಸ್ಯೆ ಆಗಬಹುದು ಅನ್ನೋ ರೀತಿಯಲ್ಲಿ ಒಂದು ಪ್ರಕರಣಗಳು ಈಗಾಗಲೇ ನಡೀತಾ ಇದೆ. ಎಸ್ಪೆಷಲಿ 56% reservation ಅಂದ್ರೆ 2023ರಲ್ಲಿ ಅಂದಿನ ಬಿಜೆಪಿ ಸರ್ಕಾರ ಏನ್ ಮಾಡಿರುತ್ತೆ, SC ST ಮೀಸಲಾತಿಯನ್ನು ಹೆಚ್ಚಳ ಮಾಡಿ ಒಂದು ಹೊಸ ಕಾಯ್ದೆಯನ್ನು ಮಾಡಿರುತ್ತೆ. ಬಟ್ ಆ ಕಾಯ್ದೆ ಕಾನೂನಾತ್ಮಕವಾಗಿ ಸದೃಢವಾಗಿಲ್ಲ ಅನ್ನುವ ಕಾರಣಕ್ಕೆ ಇವತ್ತು ಒಂದು ಹೈಕೋರ್ಟಲ್ಲಿ ಕೇಸ್ ನಡೀತಾ ಇದೆ. ಒಟ್ಟಾರೆಯಲ್ಲಿ ಈ ಎಲ್ಲ ಒಂದು ಬೆಳವಣಿಗೆಗಳ ನಡುವೆ ಕೂಡ ಮತ್ತೆ ನಮ್ಮ ರಾಜ್ಯ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು 75% reservation ಅನ್ನ ಮಾಡ್ತೀವಿ ಅಂತ ಹೊರಟಿದ್ದಾರೆ. ಸೊ ಇದು ಕಾನೂನಾತ್ಮಕವಾಗಿ ಸಾಧ್ಯನಾ? ಈಗಿರುವ 56% ಮೀಸಲಾತಿಯನ್ನೇ ಇವರು ಇನ್ನೂ ಕಾನೂನುಬದ್ಧಗೊಳಿಸಿಲ್ಲ, ಸಂವಿಧಾನಾತ್ಮಕವಾಗಿ ಏನೆಲ್ಲ ಪ್ರೊಸೀಜರ್ಸ್ ಮಾಡ್ಬೇಕದೇನೂ ಮಾಡಿಲ್ಲ. ಇದರ ನಡುವೆ ಇವರು 75% ಇನ್ಕ್ರೀಸ್ ಮಾಡೋದಕ್ಕೆ ಹೊರಟಿರುವಂಥದ್ದು ಪಾಸಿಬಿಲಿಟೀಸ್ ಇದೆಯಾ ಅಂತ ನೋಡೋದಾದ್ರೆ, ಮೊದಲನೇದಾಗಿ ಈಗ ಹೈಕೋರ್ಟಲ್ಲಿ ನಡೆದಿರುವಂಥ ಕೇಸಲ್ಲಿ ನ್ಯಾಯಾಧೀಶರು ಕೇಳಿರುವಂಥದ್ದು ಇಷ್ಟೇ, ನೀವು 56% ಮೀಸಲಾತಿಯನ್ನ ಯಾವ ಆಧಾರದ ಮೇಲೆ ಮಾಡಿದಿರ ಅಂದ್ರೆ 50 ಕ್ರಾಸ್ ಆಗಬಾರ್ದು ಅಂತ ಒಂದು ರೂಲ್ ಇದೆ, ಸುಪ್ರೀಂ ಕೋರ್ಟ್ನ ಒಂದು ತೀರ್ಪಿದೆ ಇಂದಿರಾ ಸಾಹನಿ ಕೇಸಲ್ಲಿ. ಬಟ್ ಅದು ಹೆಂಗ್ 56% ಮಾಡಿದ್ರಿ ಅಂತ ಕೇಳಿದಾಗ ಅಲ್ಲಿನ ಸರ್ಕಾರಿ ವಕೀಲರು ಹೇಳಿದಂಥದ್ದು, ಈ ಹಿಂದೆ ನಾಗಮೋಹನ್ ದಾಸ್ ಅವರ ಮೂಲಕ ಒಂದು ವರದಿಯನ್ನ ಮಾಡಿಸಿದ್ವಿ. ಸೊ ಅಂದ್ರೆ ಅಂದಿನ ಸರ್ಕಾರ ಮಾಡಿತ್ತು. ಆ ವರದಿಯಲ್ಲಿ ಜನಸಂಖ್ಯೆಗೆ ಅನುಗುಣವಾಗಿ ಬೇರೆ ಬೇರೆ ಸಾಮಾಜಿಕ, ಶೈಕ್ಷಣಿಕ ಹಿಂದುಳಿದಿರುವಿಕೆ ಎಲ್ಲವ ಆಧಾರದ ಇಟ್ಕೊಂಡು ನಾವು ಹೆಚ್ಚಳ ಮಾಡಿದೀವಿ ಅಂತ ಹೇಳಿದ್ದಾರೆ. ಬಟ್ ಅದು ಕರೆಕ್ಟಾಗಿ ಪ್ರೂವ್ ಆಗಬೇಕು. ಸೊ ಹಾಗಾಗಿ ಕೋರ್ಟ್ ಇದು ಈ ವಿಷಯದಲ್ಲಿ ಅಸಮಾಧಾನ ವ್ಯಕ್ತಪಡಿಸಿ ಅದರ ವಿಚಾರಣೆಯನ್ನ ಮತ್ತೆ ಮುಂದೂಡಿದೆ. ಇಂತಹ ಸಂದರ್ಭದಲ್ಲಿ ಮತ್ತೆ ನಾವು 75% ಮಾಡ್ತೀವಿ ಅಂದ್ರೆ ಹೆಂಗೆ? ಮೊಟ್ಟ ಮೊದಲನೇದಾಗಿ ಯಾವುದೇ ಒಂದು ರಾಜ್ಯ ತನ್ನ ವ್ಯಾಪ್ತಿಯಲ್ಲಿ ಮೀಸಲಾತಿಯನ್ನ ಹೆಚ್ಚಳ ಮಾಡಬೇಕು ಅಂದ್ರೆ ಕೇಂದ್ರದ ಪ್ರಸ್ತಾವನೆಗೆ ಅದನ್ನು ಕಳಿಸಬೇಕಾಗಿರುವಂಥದ್ದು ಕಡ್ಡಾಯ. ಅಂಡ್ ಕೇಂದ್ರದ 9th ಶೆಡ್ಯೂಲ್ಗೆ, 9ನೇ ಅನುಸೂಚಿಗೆ ಅದನ್ನಲ್ಲಿ ಸೇರಿಸಬೇಕು. ಅಂಡ್ ಕೆಲವೊಂದಿಷ್ಟು ಅದಕ್ಕೆ ಏನು ಅಂತಂದ್ರೆ ಮೆಜರ್ಸ್ ಅಂದ್ರೆ ಕ್ರಮಗಳನ್ನ ತೆಗೆದುಕೊಳ್ಬೇಕು. ಕೆಲವೊಂದು ಕ್ರಮಗಳಿದೆ, ಅಂದ್ರೆ ಕೇಂದ್ರದಲ್ಲೂ ಕೂಡ ಅದು ಒಪ್ಪಿಗೆ ಆಗ್ಬೇಕು, ಎಲ್ಲವೂ ಇದೆ. ಅಂತಹ ಸಂದರ್ಭದಲ್ಲಿ ಏಕಾಏಕಿ ಮೀಸಲಾತಿಯನ್ನು ಹೆಚ್ಚಳ ಮಾಡೋದಕ್ಕಾಗಲ್ಲ. ಅಂಡ್ ತಮಿಳುನಾಡಿನಲ್ಲಿ 69% ಇದೆ, ಅದು ಕೂಡ ತಮಿಳುನಾಡೇ ಅಲ್ಲಿನ ಸರ್ಕಾರ ಈ ಹಿಂದೆ ಕೇಂದ್ರಕ್ಕೆ ಪ್ರಸ್ತಾವನೆಯನ್ನೇ ಕಳಿಸಿ 9ನೇ ಅನುಸೂಚಿಗೆ ಸೇರಿಸಿದ್ರು ಕೂಡ ಇನ್ನೂ ಅದು ಅಧಿಕೃತ ಅನ್ನುವಂಥ ರೀತಿಯಲ್ಲಿ ಇಲ್ಲ. ಕಾರಣ ಅದು ಕೂಡ ಇನ್ನು ಜುಡಿಷಿಯಲ್ ರಿವ್ಯೂ ಅಲ್ಲಿ ಇರುತ್ತೆ. ಹಂಗಾಗಿ ಮತ್ತಷ್ಟು ಸಮಸ್ಯೆ ತಪ್ಪಿದ್ದಲ್ಲ ಅದು ಫ್ಯೂಚರ್ ಅಲ್ಲಿ. ಹಂಗಾಗಿ ಯಾವುದೇ ಒಂದು ರಾಜ್ಯ ಮೀಸಲಾತಿಯನ್ನು ಹೆಚ್ಚಳ ಮಾಡಬೇಕು ಅಂದ್ರೂ ಕೂಡ ಸಾಮಾಜಿಕ ಶೈಕ್ಷಣಿಕ ವರದಿ ಆಗಿರ್ಬೋದು, ಹಲವಾರು ವಿಷಯಗಳನ್ನ ಸರಿಯಾದ ರೀತಿಯಲ್ಲಿ ಕೊಡಬೇಕಾಗುತ್ತೆ. ಬಟ್ ನಮ್ಮ ರಾಜ್ಯ ಸರ್ಕಾರ ಕೂಡ ಇತ್ತೀಚೆಗೆ ಸಾಮಾಜಿಕ ಮತ್ತು ಶೈಕ್ಷಣಿಕ ವರದಿಯನ್ನು ಮಾಡಿಸ್ತಾ ಇದೆ OBCದು. ಅದರ ಆಧಾರದ ಮೇಲೆ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ರೀತಿಯೇ ಸ್ಟೇಟಲ್ಲೂ ಕೂಡ EWS ಜಾರಿಗೆ ತರಬೇಕು ಅನ್ನೋ ಒಂದು ಚಿಂತನೆ ಕೂಡ ರಾಜ್ಯದಲ್ಲಿ ಇದೆಯಂತೆ. ಸೊ ಒಟ್ಟಾರೆ ಈ ಎಲ್ಲ ಒಂದು ಬೆಳವಣಿಗೆಗಳನ್ನು ನೋಡಿದರೆ ಮುಂಬರುವ ದಿನಗಳಲ್ಲಿ ರಾಜ್ಯ ಸರ್ಕಾರ ಮೀಸಲಾತಿ ಹೆಚ್ಚಳಕ್ಕಾಗಿ ಏನಾದರೂ ಒಂದು ಆಲ್ಟರ್ನೇಟಿವ್ ಅಥವಾ ಪರ್ಯಾಯ ಮಾರ್ಗಗಳನ್ನು ಹುಡುಕೊಳ್ಳುತ್ತೆ. ಬಟ್ ಅದು ಎಷ್ಟರ ಮಟ್ಟಿಗೆ ಸಫಲತೆ ಕಾಣುತ್ತೆ ಅನ್ನೋದು ಮುಂದಿನ ಒಂದು ಬೆಳವಣಿಗೆಗಳಲ್ಲಿ ಗೊತ್ತಾಗುತ್ತೆ. ಬಟ್ ಸದ್ಯದ ಪರಿಸ್ಥಿತಿಯಲ್ಲಿ ನಮ್ಮ ರಾಜ್ಯದಲ್ಲಿರುವಂಥ 56% ಮೀಸಲಾತಿ ಏನಿದೆ ಅದು ಕೂಡ ಇನ್ನೂ ಕಾನೂನುಬದ್ಧಗೊಂಡಿಲ್ಲ. ಆ್ಯಂಡ್ ಸರಿಯಾದ ರೀತಿಯಲ್ಲಿ ಅದನ್ನು ನ್ಯಾಯಾಲಯ ಕೂಡ ಈಗ ನಾಳೆ ವಿಮರ್ಶೆಗೆ ಒಳಪಡಿಸುತ್ತೆ. ಹಾಗಾಗಿ ಸರ್ಕಾರ ಏನೇ ಮೀಸಲಾತಿ ಹೆಚ್ಚಳ ಬೇರೆ ಬೇರೆ ಕೆಲಸಗಳನ್ನು ಮಾಡಿದ್ರೂ ಕೂಡ ಅದನ್ನು ಸಂವಿಧಾನಬದ್ಧವಾಗಿ ಕಾನೂನಾತ್ಮಕವಾಗಿಯೇ ಮಾಡಬೇಕು ಹೊರತು ನಾಳೆ ನೇಮಕಾತಿ ಆಗಿರ್ಬೋದು ಬೇರೆ ಬೇರೆ ಸಮಸ್ಯೆಗಳಿಗೆ ಅದು ಎಡೆ ಮಾಡಿಕೊಡುವಂತೆ ಆಗಬಾರ್ದು. ಲೈಕ್ ಈಗ KAS recruitment ಮೇಲೆ ಈಗ GM candidates case ಹಾಕಿದ್ದಾರೆ. ಸೊ ಆ ಕೇಸ್ ಈಗ ನಡೀತಾ ಇದೆ, ಅದು ಕೂಡ ಸೇಮ್ ಮೀಸಲಾತಿ ವಿಚಾರ. ಹಾಗಾಗಿ ಮೀಸಲಾತಿ ಅನ್ನೋದು ಒಂದು ರೀತಿ ಒಳ್ಳೆಯ ಅತ್ಯುತ್ತಮ ಮಾರ್ಗ, ಹಿಂದುಳಿದಿರುವಂಥವ್ರನ್ನ, ಅತ್ಯಂತ ಕೆಳಮಟ್ಟದ ಸಾಮಾಜಿಕ ಶೈಕ್ಷಣಿಕ ಸ್ಥಿತಿಯನ್ನು ಹೊಂದಿರುವಂಥವ್ರನ್ನ ಮೇಲೆ ಹತ್ತೋದಕ್ಕೆ. ಬಟ್ ಅದು ಮಾರಕ ಆಗಬಾರ್ದು ವ್ಯವಸ್ಥೆಗೆ ಅನ್ನೋ ರೀತಿಯಲ್ಲಿ ಒಂದು ಸುಪ್ರೀಂ ಕೋರ್ಟು ಅದಕ್ಕೆ ಲಿಮಿಟೇಷನ್ ಇಟ್ಟಿದೆ. ಬಟ್ ರಾಜ್ಯ ಸರ್ಕಾರಗಳು ತಮ್ಮ ವೈಯಕ್ತಿಕ ಲಾಭವು ರಾಜಕೀಯ ಹಿತಾಸಕ್ತಿಗಾಗಿ ತಮಗೆ ಬೇಕಾದಂಗೆ ಮೀಸಲಾತಿಯನ್ನು ಹೆಚ್ಚಳ ಮಾಡಿಕೊಂಡು ಹೋದರೆ ಅದು ಮುಂದೆ ಸಮಸ್ಯೆ ಆಗುವುದಂತೂ ಖಂಡಿತ. ಹಾಗಾಗಿ ನಮ್ಮ ರಾಜ್ಯದಲ್ಲೂ ಕೂಡ ಈಗ 75% ಮಾಡೋದು ಹೊರಟಿರುವಂಥದ್ದು ಅದು ನಾಳೆ ಕಾನೂನು ಸಂಘರ್ಷಕ್ಕೆ ಎಡೆ ಮಾಡಿಕೊಡೋದಂತೂ ಶೋರ್. ಬಟ್ ಏನು ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಈಗಿರುವಂಥ ಮೀಸಲಾತಿ ಪ್ರಕರಣವನ್ನ ಸಮರ್ಪಕವಾಗಿ ನಿರ್ವಹಣೆ ಮಾಡಿ ಯಾವುದೇ ನೇಮಕಾತಿಗಳಿಗೆ ಸಮಸ್ಯೆ ಆಗದಂತೆ ಬಗೆಹರಿಸಿಕೊಟ್ರೆ ಅದು ಅತ್ಯುತ್ತಮವಾದಂಥ ಒಂದು ನಡೆ ಆಗುತ್ತೆ. ಇಲ್ಲದೆ ಹೊರತು ಇದು ಕೇಸ್ ಹಂಗೆ ನಡೀತಾ ಹೋದರೆ ಮುಂಬರುವಂಥ ಅಪ್ಕಮಿಂಗ್ ರೆಕ್ರೂಟ್ಮೆಂಟ್ ಮಾಡೋದಾಗಿರ್ಬೋದು, ಈಗಾಗಿರುವಂಥ ಕೆಲವೊಂದು ನೋಟಿಫಿಕೇಶನ್ ಯಾವ 56% ಮೇಲೆ ಇದೆ ಅದಕ್ಕೂ ಕೂಡ ಸಮಸ್ಯೆ ಆಗುತ್ತೆ. ಆ ಸಮಸ್ಯೆ ಆಗದ ರೀತಿಯಲ್ಲಿ ನಾಳೆ ಕೋರ್ಟಲ್ಲಿ ಆರ್ಗ್ಯುಮೆಂಟ್ ಮಾಡ್ಕೊಳ್ಬೇಕು, ಸರ್ಕಾರ ಅದನ್ನ ಡಿಫೆಂಡ್ ಮಾಡ್ಕೊಳ್ಬೇಕು. ನಾಳೆ ಇಲ್ಲ ಆಗಿಲ್ಲ ಅಂದ್ರೂ ಕೂಡ ಸುಪ್ರೀಂ ಕೋರ್ಟ್ವರೆಗೂ ಕೂಡ ಈ ಕೇಸ್ ಹೋಗುತ್ತೆ. ಒಟ್ಟಾರೆ ಮುಂಬರುವ ಒಂದು ಮೀಸಲಾತಿ ಹೆಚ್ಚಳಕ್ಕೆ ಸಂಬಂಧಪಟ್ಟಾಗೆ ಯಾವುದು ಅಧಿಕೃತವಿಲ್ಲ, ಜಸ್ಟ್ ಅದು ಫ್ಯಾಕ್ಟ್ ಆಗಿ ಅಷ್ಟೇ ಉಳಿದಿದೆ ಅಂತ ಹೇಳ್ತಾ ಧನ್ಯವಾದ.